ಟಿ ಎ ನಾರಾಯಣಗೌಡರ ಸಾರಥ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಸಾಂಕೇತಿಕವಾಗಿ ಒಂದು ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ ಅಳವಡಿಸುವಂತೆ ಒತ್ತಾಯಿಸಿ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ಇವತ್ತು ಮನವಿ ಪತ್ರ ಸ್ವೀಕಾರ ಒಂದು ಮನವಿ ಪತ್ರ ಸಲ್ಲಿಸುವ ಮುಖಾಂತರ ಸಾಂಕೇತಿಕವಾಗಿ ಪ್ರತಿಭಟನೆ ಮತ್ತು ಮನವಿ ಪತ್ರ ಸ್ವೀಕಾರ ಕಾರ್ಯಕ್ರಮವನ್ನ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಪುರುಷೋತ್ತಮ ಗೌಡರ ನೇತೃತ್ವದಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಮತ್ತು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಅನಿಲ್ ರವರ ಸಾರಥ್ಯದಲ್ಲಿ ನಮ್ಮ ಸರ್ವೆ ಮುಖಂಡರಾದ ನಮ್ಮ ಕೊಯ್ರಾ ನಮ್ಮ ರವಿಕುಮಾರ್ ಸಾರು ಮತ್ತು ಎಲ್ಲ ದೇವನಹಳ್ಳಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದೀವಿ. ಈಗ ಜಿಲ್ಲಾಧ್ಯಕ್ಷರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಪುರುಷೋತ್ತಮ ಗೌಡರು ಮಾತಾಡ್ತಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದಂತೆ ಇತ್ತೀಚೆಗೆ ಮೂರು ದಿನಗಳ ಹಿಂದೆ ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಪಾರ್ಕಲ್ಲಿ ದ್ವಿಭಾಷಾ ನೀತಿ ಶಿಕ್ಷಣ ರಾಜ್ಯದಲ್ಲಿ ಅಳವಡಿಸಬೇಕಂತ ಹೇಳ್ಬಿಟ್ಟು ಒಂದು ಬೃಹತ್ ಆದಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ಟಿ ಎ ನಾರಾಯಣಗೌಡರು ಒಂದು ಮನವಿಯನ್ನು ಸಲ್ಲಿಸಿದ್ರು ರಾಜ್ಯ ಸರ್ಕಾರಕ್ಕೆ. ಮಾನ್ಯ ಸಿದ್ದರಾಮಯ್ಯವರು ಸಹ ಏನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವ್ರು, ನಾವು ಸಹ ಕನ್ನಡಕ್ಕಾಗಿ ಇದ್ದೇವೆ, ಕನ್ನಡವನ್ನು ಉಳಿಸೋ ಬೆಳೆಸೋಂಥ ಕೆಲಸ ಮಾಡ್ತಿದ್ದೇವೆ. ಮೊದಲನೇದಾಗಿ ನೀವು ನಮ್ಮ ಜೊತೆಲಿದ್ದಾಗ ನಾವು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಹಿಂದಿ ಭಾಷೆಯನ್ನು ಏರೋದಕ್ಕೆ ಬಿಡೋದಿಲ್ಲ. ನಮಗೆ ಹಿಂದಿ ಭಾಷೆ ನಮ್ಮ ರಾಷ್ಟ್ರ ಭಾಷೆನೂ ಅಲ್ಲ, ನಮ್ಮ ಆಡು ಭಾಷೆನೂ ಅಲ್ಲ ಅಂತ ಹೇಳ್ಬಿಟ್ಟು ಅವರು ಸಹ ಹಿಂದಿ ಭಾಷೆಯನ್ನು ಧಿಕ್ಕರಿಸಿದ್ದಾರೆ. ಅವರು ಸಹ ನಮ್ಮ ಕನ್ನಡ ಭಾಷೆಗೆ ಪ್ರಾಶಸ್ತ್ಯವನ್ನು ಕೊಟ್ಟು ಮೊದಲನೇದಾಗಿ ಪ್ರಥಮ ಭಾಷೆಯಾಗಿ ಕನ್ನಡ ಭಾಷೆ ಇರಬೇಕು, ಪರ್ಯಾಯವಾಗಿ ಇಂಗ್ಲೀಷು ಮತ್ತೆ ಅವರ ಆಡು ಭಾಷೆ ಯಾವುದೇ ಆಗಲಿ ಇರಲಿ ಅಂತ ಹೇಳ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯನವರು ಸಹ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಖಂಡ ಮೂವತ್ತೊಂದು ತಾಲೂಕು, ಇನ್ನೂರ ಇಪ್ಪತ್ತು ನಾಲ್ಕು ತಾಲೂಕುಗಳಲ್ಲೂ ಸಹ ನಮ್ಮ ಕನ್ನಡ ಭಾಷೆ ರಾರಾಜಿಸಬೇಕು. ಅದ್ರ ಜೊತೆಗೆ ಪರ್ಯಾಯವಾಗಿ ಹಿಂದಿ ಇಂಗ್ಲೀಷ್ ಭಾಷೆ ಮಾತ್ರ ಇರಬೇಕು. ಹಿಂದಿ ಭಾಷೆ ಯಾವುದೇ ಕಾರಣಕ್ಕೂ ನಾವು ಕರ್ನಾಟಕದಲ್ಲಿ ಏರೋದಕ್ಕೆ ಬಿಡೋದಿಲ್ಲ. ಇದಕ್ಕೆ ಮೊದಲನೇದಾಗಿ ನಾವು ಹೇಳ್ಬೇಕಾದ್ರೆ ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಇರಬೇಕಾದ್ರೆ ನಮ್ಮ ರಾಜ್ಯಗಳಿಂದ ಮಾತ್ರ ಭಾರತ ಇರೋದಕ್ಕೆ ಸಾಧ್ಯ, ಭಾರತದಿಂದ ನಮ್ಮ ಕರ್ನಾಟಕ ಎಲ್ಲ ಇರೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಲ್ಲೂ ಸಹ ಮೊದಲನೇದಾಗಿ ಅವರ ಭಾಷೆ ತಮಿಳು ಭಾಷೆ, ತದನಂತರ ಇಂಗ್ಲೀಷ್ ಭಾಷೆಯನ್ನು ಅವರು ಅಳವಡಿಸ್ಕೊಂಡಿದ್ದಾರೆ. ಹಾಗೇನೆ ಮಹಾರಾಷ್ಟ್ರದಲ್ಲೂ ಸಹ ಮೊದಲನೇದಾಗಿ ಅವರ ಮಾತೃಭಾಷೆ, ತದನಂತರ ಇಂಗ್ಲೀಷ್ ಭಾಷೆ. ಹಿಂದಿ ಭಾಷೆಗೆ ಯಾರು ಸಹ ಮಾನ್ಯತೆ ಕೊಟ್ಟಿಲ್ಲ. ಹಿಂದಿ ಭಾಷೆ ಏನೇ ಇದ್ರು ದಕ್ಷಿಣ ಭಾರತದಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ. ನಮ್ಮ ಉತ್ತರ ಭಾರತದಲ್ಲಿ ನಾವು ಯಾವುದೇ ಕಾರಣಕ್ಕೂ ಹಿಂದಿ ಭಾಷೆಯನ್ನು ನಾವು ಅಳವಡಿಸೋದಕ್ಕೆ ಬಿಡೋದಿಲ್ಲ. ಹಾಗೇನೇನೆ ಶಿಕ್ಷಣದಲ್ಲೂ ಸಹ ಕಡ್ಡಾಯವಾಗಿ ನಮ್ಮ ಆಡಳಿತ ಭಾಷೆ ಕನ್ನಡ ಇರಬೇಕು, ಪರ್ಯಾಯವಾಗಿ ಇಂಗ್ಲೀಷ್ ಭಾಷೆ ಇರಲಿ. ಯಾವುದೇ ಕಾರಣಕ್ಕೂ ಹಿಂದಿ ಭಾಷೆ ಇರೋದಕ್ಕೆ ಬಿಡೋದಿಲ್ಲ. ಹಿಂದಿ ಭಾಷೆಯಿಂದ ನಮ್ಮ ಭವಿಷ್ಯದ ಮಕ್ಕಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಹಿಂದಿ ಭಾಷೆಯನ್ನು ತಂದು ನಮ್ಮ ಮಕ್ಕಳ ಮೇಲೆ ಯಾವುದೇ ಕಾರಣಕ್ಕೂ ಒತ್ತಡ ಹೇರೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಕರವೇ ಸೇನಾನಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದಂತೆ ದೇವನಹಳ್ಳಿ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು, ನೆಲಮಂಗಲ ತಾಲೂಕು ಕರವೇ ಕಾರ್ಯಕರ್ತರು ಆಗಮಿಸಿದರೆ ಅವ್ರಿಗೆಲ್ಲರಿಗೂ ಸಹ ಮತ್ತೊಮ್ಮೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೆ ಇಂದಿನ ದಿವಸ ಎಲ್ಲ ಕರ್ನಾಟಕದಲ್ಲಿ, ಅಖಂಡ ಕರ್ನಾಟಕ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಮ್ಮ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಪತ್ರ ನಮ್ಮ ಜಿಲ್ಲಾಧಿಕಾರಿಗಳು ಅವ್ರಿಗೆ ಸಲ್ಲುತ್ತೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ತಲುಪಿಸಿ, ಮುಂದಿನ ದಿನಗಳಲ್ಲಿ ಕನ್ನಡ ಕಡ್ಡಾಯ ಆಗಬೇಕು, ಪರ್ಯಾಯವಾಗಿ ಇಂಗ್ಲೀಷ್ ಇರಬೇಕು, ಯಾವುದೇ ಕಾರಣಕ್ಕೂ ಹಿಂದಿ ಇರಬಾರ್ದು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಸಹ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಕರ್ವೆ ಕುಟುಂಬ, ಜೈ ನಾರಾಯಣಗೌಡರು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ. ಹಿಂದಿ ಬಂಧಿಸಬೇಕು, ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಹಿಂದಿ ಹಿಂದಿ ಬೇಡವೇ ಬೇಡ, ಬೇಡವೇ. ಹಿಂದಿ ಬೇಡವೇ ಬೇಡ, ಹಿಂದಿ ಬೇಡವೇ ಬೇಡ. ನಮ್ಮ ಆಡಳಿತ ಭಾಷೆ ಕನ್ನಡ, ಕನ್ನಡ, ಕನ್ನಡ. ನಮ್ಮ ಆಡಳಿತ ಭಾಷೆ ಕನ್ನಡ, ಪರ್ಯಾಯ ಭಾಷೆ ಇಂಗ್ಲಿಷ್ ಆಗಬೇಕು. ನೇಮಕ ಆಗಲೇಬೇಕು, ಆಗಲೇಬೇಕು. ನೇಮಕ ಆಗಲೇಬೇಕು, ನೇಮಕ ಆಗಲೇಬೇಕು. ರಾಜ್ಯದಲ್ಲಿ ದ್ವಿತೀಯ ಭಾಷೆ ಜಾರಿಯಾದರೆ, ರಾಜ್ಯದಲ್ಲಿ ದ್ವಿತೀಯ ಭಾಷೆ ಜಾರಿಯಾದರೆ, ಇಲ್ಲವಾದರೆ ಜೈ ಕರವೇ ಕುಟುಂಬಕ್ಕೆ, ಜೈ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ.